ನಾನು ಕವಿತಾ ಮಿಶ್ರಾ ಅಂತ ಪ್ರಗತಿಪರ ರೈತ ಮಹಿಳೆ. ಯಾಕಂದ್ರೆ ಎಲ್ರು ಏನ್ ಮಾಡ್ತಿದ್ದಾರೆ ಇವತ್ತು, ಯಾರಿಗಾದ್ರೂ ಏನಾದ್ರು ಆಗ್ಬೇಕಂದ್ರೆ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, I A S officer ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಮರಳಿ ಮಣ್ಣಿಗೆ ನಾವು ಹೋಗ್ಲೇಬೇಕು. ಆಮೇಲೆ ಪ್ರಕೃತಿಯ ಜೊತೆ ಪ್ರಕೃತಿಗಾಗಿ ಪ್ರಕೃತಿಗೋಸ್ಕರ ಬದುಕುದು ನಿಜವಾಗ್ಲೂ ದೊಡ್ಡ ಮಾತೆ. ಆಮೇಲೆ ಹೆಣ್ಮಕ್ಳಿಗೆ ಏನಾಗ್ತದೆ, ನಾವು ತವ್ರ ಮನೆಯೊಳಗ್ ಕನ್ಸಿದ ಕಂಡಂತ ಕನ್ಸಿಗೆ ಗಂಡನ ಮನೆಯಲ್ಲಿ ಪ್ರಾಶಸ್ತ್ಯ ಸಿಗೋದಿಲ್ಲ. ಸೊ ನನ್ಗೂ I T ಪ್ರೊಫೆಷನ್ಗೆ ಮಾಡ್ಕೊಂಡು ಇಂಜಿನಿಯರ್ ಆಗ್ಬೇಕು, ಅದ್ರಲ್ಲೇ ಮುಂದೆ ಹೋಗ್ಬೇಕಂತಿತ್ತು. ಆದ್ರೆ ಗಂಡನ ಮನೆಯಲ್ಲಿ ಅತ್ತೆ ಮಾವ ಹೊರಗೆ ಕಳಿಸ್ಲಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ಏನು ಮಾಡ್ಲಾರ್ದ ಸುಮ್ನೆ ಕುಂದ್ರದ್ಕಿಂತ ಗುಡ್ಡ ಸ್ವಚ್ಛ ಮಾಡಿ ಅದ್ರೊಳಗ್ ಹೊಲ ಮನಿ ಮಾಡಿ ಬೇರೆಯವ್ರಿಗೆ ಒಂದ್ ಎಕ್ಸಾಂಪಲ್ ಆಗ್ಬೋದು. ಯಾಕಂದ್ರೆ ಸಿಟಿ ಲೈಫ್ ದಿಂದ ಒಂದೇ ಸಲ ಹಳ್ಳಿ ಜೀವನಕ್ಕೆ ಅಡ್ಜಸ್ಟ್ ಆಗೋದು ಬಹಳ ಕಷ್ಟದ ಕೆಲ್ಸ. ಆದ್ರೆ ನಮ್ಮ will power ಮುಂದೆ ಏಳು ಬೀಳುಗಳು ಕಂಡು ಬರುವುದಿಲ್ಲ. ಯಾಕಂದ್ರೆ ಒಂದ್ ಏನಾದ್ರು ಸಾಧನೆ ಮಾಡ್ಬೇಕಂತಿರ್ತದ. ಅದಕ್ಕೆ ಹೆಣ್ಮಕ್ಳಿಗೆ ಹೇಳೋದು, ಇವತ್ ನಾನ್ ನಿಮ್ ಮುಂದ್ ಕುಂತ್ ಮಾತಾಡಕತ್ತೀನಂದ್ರೆ ನಾ ಎ ಸಿ ರೂಮ್ ಒಳಗ್ ಕುಂತ್ಕೊಂಡ್ ಪ್ರೋಗ್ರಾಮಿಂಗ್ ಬರ್ದಿದ್ದಕ್ಕೆ ನೀವು ನನ್ ಕರ್ದಿಲ್ಲ. ನಾನು ಬೆಳಿಗ್ಗೆ ಇಪ್ಪತ್ತೈದರಿಂದ ಮೂವತ್ತು ದನ ಕರೆದು ಸೆಗಣಿ ಕಸ ಬಳಿತೀನಿ, ಮೂವತ್ತರಿಂದ ನಲ್ವತ್ತು ಕುರಿಗಳನ್ನ ಮೇಯ್ಸ್ಕೊಂಡ್ ಬರ್ತೀನಿ, ಎರಡ್ನೂರಿಂದ ಮೂರ್ನೂರು ಕೋಳಿಗಳಿಗೆ ಕಾಳ್ ಹಾಕ್ತೀನಿ. ನನ್ನ ಮೆಂಟಾಲಿಟಿಯನ್ನು ಲೇಬರ್ ಮೆಂಟಾಲಿಟಿಗೆ ಸೆಟ್ ಮಾಡಿ ಅವ್ರ ಜೊತೆ ಕುಂತ್ ಕೆಲಸ ಮಾಡಿ ನನ್ನ ಬಣ್ಣವನ್ನ ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾನ್ ತಗೊಂಡಾಗ ಈ ಸನ್ಮಾನ ಸಿಕ್ಕಿದ್ದು. ಅದಕ್ಕೆ ಬಹಳಷ್ಟು ಹೆಣ್ಮಕ್ಳಿಗೆ ಹೇಳೋದು, ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾವ ಕೆಲಸ ನಿಮ್ಮ ಮಂದಿ ಕಡೆ ಬೇಡುವಂಗ್ ಮಾಡ್ತದಲ್ಲ ಅದು ಸಣ್ಣ ಕೆಲಸ. ಬರೇ ಕೃಷಿ ಮಾಡ್ಕೊಂಡು ಕುಂತ್ರಂದ್ರ ಜೀವನ ಆರಕ್ಕೆ ಏರುದಿಲ್ಲ, ಮೂರಕ್ಕೆ ಇಳಿಯುವುದಿಲ್ಲ. So our land has to be divided in three cultures, that is agriculture, agroforestry, animal husbandry, and I told you this is our horticulture. Altogether it is integrated farming. When we'll implement all these things, the income comes in, agriculture income comes in short term, horticulture income comes in mid term, of course agroforestry is long term. ಅದಕ್ಕೋಸ್ಕರ ನೂರ್ ಎಕರೆ ಹೊಲ ಇರ್ಬೇಕಂತಿಲ್ಲ, ಒಂದ್ ಎಕರೆ ಹೊಲ ಇದ್ರು ಈ ಎಲ್ಲಾ ಥಿಂಗ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಅದ್ರೊಳಗೆ ಅಗ್ರೋ ಫಾರೆಸ್ಟ್ರಿ ಒಳಗ್ ನಾ ಸ್ಯಾಂಡ್ಲ್ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಕರ್ನಾಟಕದ ಶ್ರೀಗಂಧಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಬಹಳ ಇದೆ. ಯಾಕಂದ್ರೆ six to eight percent oil content wood zone ಅಲ್ಲಿ ಇರುವಂತ ರಾಜ್ಯ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು. ಸೊ ಅದಕ್ ನಾನ್ ನಮ್ ರೈತರಿಗೆ ಏನ್ ಹೇಳ್ತೀನಿ, ಹೆಣ್ಮಕ್ಳಿಗೆ ಬೌಂಡ್ರೀಸಿಗೆ ಅದನ್ನ ಬೆಳೆ ಬೆಳೆಸ್ರಿ. ನಾಳೆ ಮಕ್ಕಳ ಮದ್ವೆಗೆ ನೀವು ಸಾಲ ಮಾಡೋದ್ ಬೇಡ. ಒಂದ್ ಗಿಡ ಮೂರ್ ಲಕ್ಷಕ್ಕೆ ಹೋದ್ರೆ ನೂರ್ ಗಿಡಕ್ ಮೂರ್ ಕೋಟಿ ಆತು. ಒಂದ್ ಇಂಜಿನಿಯರ್ ಕೋಟಿ ಒಳಗ್ ಮಾತಾಡೋದು, ಡಾಕ್ಟರ್ ಕೋಟಿ ಒಳಗ್ ಮಾತಾಡೋದು, ಹೆಣ್ಮಕ್ಳು ಕೋಟಿ ಒಳಗ್ ಮಾತಾಡ್ಬೇಕು. ಈ ತರ ಆದಾಗ ಏನಾಗ್ತದ, ಒಂದ್ ಗೌರ್ಮೆಂಟ್ ನೌಕರಿ ಸಂಬಳ ಇದ್ದವ್ನ್ ಬಂದಂಗ ಬರ್ತದಲ್ಲ ದುಡ್ಡು, ಹಾರ್ಟಿಕಲ್ಚರ್ ಬೋನಸ್ ಆಗ್ತದ, ಸ್ಯಾಂಡ್ಲ್ವುಡ್ ಫಿಕ್ಸ್ ಡೆಪಾಸಿಟ್ ಆಗುತ್ತೆ. ಸಾಕಲ್ಲ ಮೇಡಮ್? ಒಂದ್ ಎಕರೆಗೆ ಮೂರ್ ಲಕ್ಷ ಮೂರ್ ಕೋಟಿನೂ ಬಂದ್ರು ಅದನ್ನು ಒಯ್ದ್ ನ್ಯಾಷನಲೈಸ್ ಬ್ಯಾಂಕ್ ಒಳಗ್ ಇಟ್ರಂದ್ರ ತಿಂಗಳ ಮೂರ್ ಲಕ್ಷ ರೂಪಾಯಿ ಬಡ್ಡಿ ಬಂತ್, ಮತ್ ಸಾಫ್ಟ್ವೇರ್ ಟೆಕ್ಕಿ ಪಗಾರ ಬಂತಲ್ರಿ.
We have to decide, we have to plan, we have to do everything in one acre. ನಾ ಒಂದ್ ಹೇಳ್ತೀನಿ, ನನಗೆ ಎಲ್ಲಾರು ಕೈ ಬಿಟ್ರು, ಮಣ್ಣು ಕೈ ಬಿಟ್ಟಿಲ್ಲ. ಆ ಮಣ್ಣು ನೀವೇನ್ ಇನ್ವೆಸ್ಟ್ ಮಾಡಕತ್ತೀರಿ, along with compound rate of interest will give you back, but you should have the patience. Start ಮಾಡಿದ್ದು ಮೇಡಮ್ ಪೊಮೊಗ್ರಾನೆಟ್ ದಿಂದ. ಯಾಕಂದ್ರೆ ಪೊಮೊಗ್ರಾನೆಟಿಗೆ ನೀರ್ ಭಾಳ ಬೇಡ, ಯಾಕಂದ್ರೆ ನನ್ನಲ್ಲಿ ನೀರಿಲ್ಲ. ಇವತ್ ನಾನು ಇಷ್ಟೊಂದು ಗಿಡಗಳನ್ನು ಮಾಡಿದ್ದು ಬರೀ ಒಂದೇ ಇಂಚ್ ನೀರೊಳಗ, ನೀರ್ ಭಾಳ ಇಲ್ಲ. ನಾನು ಅದಕ್ಕೆ ಕ- ನೀವು ನೋಡ್ರಿ, ಅಬ್ಸರ್ವ್ ಮಾಡ್ರಿ, ನಾನು ಜಾಮೂನು, ಕಸ್ಟರ್ಡ್ ಆಪಲ್, ಟೆಮರಿಂಡ್, ನನಗ್ ಭಾಳ ನೀರ್ ಬೇಡ್ಲಾರ್ದ ಗಿಡನ ಹಚ್ಚೀನಿ. ನನ್ ವೀಕ್ನೆಸ್ ನೀರಂತ ನನಗ್ ಗೊತ್ತಿತ್ತು. ಯಾವಾಗ್ಲೂ ನಮ್ ಸ್ಟ್ರಾಂಗ್ ಪಾಯಿಂಟ್ ಮೇಲೆ ಕೆಲಸ ಮಾಡಬಾರ್ದು ಮೇಡಮ್, ನಮ್ ವೀಕ್ನೆಸ್ ಮೇಲೆ ಕೆಲಸ ಮಾಡ್ಬೇಕು ನಾವು. ಯಾವಾಗ ನಮ್ ವೀಕ್ನೆಸ್ ಮೇಲೆ ನಾವು ಕೆಲಸ ಮಾಡ್ತೀವಿ, ನಮ್ ಅವಾಗೆ ಸಕ್ಸಸ್ ಸಿಗೋದು. ಲೇಬರ್ ಮೇಲೆ ಡಿಪೆಂಡೆಂಟ್ ಇದ್ರೆ ಮುಂದ್ ಬರ್ಲಿಕ್ಕೆ ಆಗುದಿಲ್ಲ. ಸೊ ಅದಕ್ ನಾನು ಹೇಳಿದ್ದು ಲೇಬರ್ ಓರಿಯೆಂಟೆಡ್ ಕ್ರಾಪ್ಸ್ ಮಾಡಬಾರ್ದು. Try to reduce the cost of cultivation and divide the resources of income. And your crop should not be labor oriented, it should not be pest oriented, it should not be fertigated oriented. At the same time, it should not be water oriented also. ಒಂದ್ ವರ್ಷ ಮಳಿ ಬರ್ತದ, ಮೂರ್ ವರ್ಷ ಬರಗಾಲ ಇರ್ತದ. ಆಮೇಲೆ ಒಂದ ಸಲ ಎಲ್ಲಾ ಮಾಡ್ಲಿಕ್ಕೆ ಆಗುದಿಲ್ಲ. ನಾನೇನ್ ಹೇಳ್ತೀನಿ, ಬೌಂಡ್ರೀಸಿಗೆಲ್ಲ ಅಗ್ರೋ ಫಾರೆಸ್ಟ್ರಿ ಮಾಡ್ರಿ, ಮಧ್ಯದಲ್ಲಿ ಹಣ್ಣಿನ ಗಿಡ ಹಚ್ಕೊಳ್ರಿ, ನಡ್ಬರ್ಕ್ ಏನ್ ನಾವ್ ಗ್ಯಾಪ್ ಬಿಡ್ತೀವಿ ಅಲ್ಲಿ ಅಗ್ರಿಕಲ್ಚರ್ ಮಾಡ್ರಿ. ಅಲ್ಲಿ ಏನಾಗ್ತದ, ನಿಮ್ ನಿರಂತರ ಆದಾಯ ಬರ್ತಿರ್ತದ. ಅದು ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ floriculture, even jasmine, ಕನಕಾಂಬ್ರ, rose. From floriculture also you may get the sandalwood, because sandalwood is a parasite, it requires the host. As a host you may do all these things. Organic farming demand ಇದೆ ಅನ್ನೋದ್ಕಿಂತ ಕೆಮಿಕಲ್ ಫಾರ್ಮಿಂಗ್ ಮಾಡಿ ಬಂದಂತ ರೊಕ್ಕ ಒಯ್ದು ಹಾಸ್ಪಿಟಲ್ಗಾಗಿ ಒಂದ್ ಮನ್ಯಾಗ ಕಮ್ಮಿ ಅಂದ್ರು ನಾಲ್ಕರಿಂದ ಐದ್ ಕ್ಯಾನ್ಸರ್ ಪೇಷಂಟ್ಸ್ ಅದಾರ. ಅದ ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಒಳಗ್ ಹೋಗಿ ಆಕಳ ಗೋಮೂತ್ರ, ಆಕಳ ಗೋ- ಇದ್ರದಿಂದ ಸೆಗಣಿಯಿಂದ ಭೂಮಿ ತಾಯಿಯ ಆರೋಗ್ಯದ ಜೊತೆ ಕ್ವಾಲಿಟಿ ಇಂಪಾರ್ಟೆನ್ಸ್ ಕೊಡ್ರಿ, not the quantity. Quality matters, not the quantity. Because if you'll get hundred quintals with so much chemicals, what is the use when your health is only not uh, assisting with you? What is the use of doing that? Doing a, a very horrible chemical spray when you are getting continuously uh, cancer, many diseases, what is the use of such a farming, you tell me? Agriculture is farming, I'll agree. But agriculture, another name of agriculture is feeding the nation. We are feeding the nation because ನಾವು ಅನ್ನದಾತರು, ಜಗತ್ತಿಗೆ ಅನ್ನ ಹಾಕೋರ್ ನಾವು, ಬೇಡದವ್ರಲ್ಲ ನಾವು, ಕೊಟ್ಟವ್ರು ನಾವ್ ಯಾವಾಗ್ಲೂ. ಸೊ ನಮಗ್ ನಮ್ ಬಗ್ಗೆ ಅಭಿಮಾನ ಐತಿ. ನಮ್ಮ ಯುವ ಜನರು, specially my vision is youngsters. ನಮ್ದು ಕತಿ ಮುಗೀತ್ರಿ, ನಿಮ್ ಕೈ ಒಳಗೈತಿ. ಯಾಕಂದ್ರ ಭಾರತ ನಿಂತಿರುವುದೇ ಯೂತ್ ಮೇಲೆ. ಸೊ ನಾನ್ ಏನ್ ಹೇಳ್ತೀನಿ, ನಿಮ್ ಕಡೆ ಹಿರಿಯರ್ ಏನಾರ ನಿಮ್ಗ್ ಹೊಲ ಕೊಟ್ಟಾರಂದ್ರ, ಯಾಕಂದ್ರ ಈಗ ಅಗ್ರಿಕಲ್ಚರ್ ಲ್ಯಾಂಡ್ ನೀವ್ ಎಂತ ಸಣ್ಣ ಹಳ್ಳ್ಯಾಗ ಹೋದ್ರುನು ಐವತ್ ಲಕ್ಷ ರೂಪಾಯಿ ಇರ್ಲಾರ್ದ ಸಿಗ್ವಲ್ದು. ಕಡಿಮೆ ಎಂತ ರಿಮೋಟ್ ವಿಲೇಜ್ ಒಳಗು ಇಪ್ಪತ್ ಲಕ್ಷ ಇರ್ಲಾರ್ದ ಹೊಲ ಸಿಗ್ವಲ್ದು. ಅದಕ್ಕ ನಿಮಗ್ ಏನಾರ ನಿಮ್ ಹಿರಿಯರ್ ಹೊಲ ಬಿಟ್ಟು ಹೋಗ್ಯಾರಂದ್ರ ನೀವು ದುಡ್ದಿದ್ ಇನ್ವೆಸ್ಟ್ಮೆಂಟ್ ಎಲ್ಲಾರ ಮಾಡ್ತೀರಿ, market plus mutual plus chit fund funds ಒಳಗ್ ಮಾಡ್ತೀರಿ, it may lapse, but not the mother land. ಯುವ ಜನರಿಗೆ ಬಾಳ, ಯಾಕಂದ್ರೆ ನನ್ ಕಣ್ಣೊಳಗಿದ್ದಿದ್ದೇ ಯುವ ಜನರು.
ನಮ್ ಕತಿ ಮುಗಿತ್ ನಾಳೆ ನಿಮ್ ಕೈಯಾಗ ಐತಿ ಭಾರತ, ಕರ್ನಾಟಕ ಎಲ್ಲ. ನೀವೊಂದ್ ಏನ ಮಾಡಿದ್ರು ಸ್ಪೆಷಲಿ ನಾವು ಹಳ್ಳಿ ಒಳಗ್ ನೀವ್ ಏನಾರ ನಿಮ್ ಬದುಕು ಕಂಡ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡಿದ್ರಂದ್ರ ಪ್ರಕೃತಿ ಜೊತೆ, ಗಿಡಗಳ ಜೊತೆ, ಆಮೇಲೆ ನಮ್ಮ ಆಕಳದ ಜೊತೆ, ಯಾಕಂದ್ರೆ ನಮ್ಮ ಆಕಳ ನಮ್ಮ ಭಾರತದ ಗೋಮಾತೆ, ಅದು ಅದನ್ ಬಿಟ್ಟಂತೂ ನಾವಿಲ್ಲ. ಸೊ ಅದರ ಜೊತೆ ಬದುಕಿ ಒಂದು ಪಶು ಸಂಗೋಪನೆಗೆ ಒತ್ತು ಕೊಟ್ಟು ಆರ್ಗ್ಯಾನಿಕ್ ಕಾಯಿಪಲ್ಯಗಳನ್ನ, ಆರ್ಗ್ಯಾನಿಕ್ ಮಿಲೆಟ್ಸ್ ಆಗ್ಲಿ, ಆರ್ಗ್ಯಾನಿಕ್ ಪಲ್ಸಸ್ ಆಗ್ಲಿ ಎಲ್ಲಾ ಬೆಳ್ಕೊಂಡು, ಅದ್ರ ಜೊತೆ ಹಣ್ಣುಗಳನ್ನ ಬೆಳ್ಕೊಂಡು, ಅಗ್ರೋ ಫಾರೆಸ್ಟ್ರಿಯನ್ನ ಬೆಳ್ಕೊಂಡು ಪಶು ಸಂಗೋಪನೆಯ ಜೊತೆ ನೀವು ಮಾಡಿದ್ರಂದ್ರ ಇನ್ನೊಬ್ರ ಅಂಡರ್ ಕೆಲಸ ಮಾಡೋ ಪ್ರಶ್ನೆನೇ ಬರುವುದಿಲ್ಲ. But proper planning is very important. Along with integrated farming, economically you may become fit and fine. ಅದು ನಾನು ಯುವ ಜನರಿಗೆ.